ಯವ್ವ ರತ್ನವ್ವ, ಯವ್ವ ಆರಾಮದಾರನವೇ? ಏನ ಆರಾಮದಾರನಪ್ಪ?
ಹ್ಞೂ ರತ್ನವ, ಆರಾಮದವ. ಏನ ಭಾಳ ದಿನಕ್ಕೆ ಬಂದಿಲ್ಲ? ಹಾಂ.
ಯಾಕಪ್ಪ ಹಾ ಹಂಗ ಸಾಕತ್ತೇನ? ಮೊನ್ನೆ ಬಂದಿದ್ದಿ, ಈಗ ಯಾಕೆ ಬನ್ನಿ ಅಂತ ಹಂಗ ಸಾಕತ್ತೇನ ಮತ್ತ?
ಅಯ್ಯ, ತಂಗಿ ಮನೆಗೆ ಬಂದ್ರೆ ಯಾರ ಅನ್ನ ಹಂಗಸ್ತಾರನ? ಏನು ಮಾತಾಡ್ತೀಯ ತಂಗಿ ಬಾನಿ? ಯಮ್ಮ ಆರಾಮದೇನು ಬೇ? ಮಾವ ಆರಾಮದಿಯ? ಹ್ಞೂನಪ್ಪ ಹಳೆ ದೇವ್ರ, ಆರಾಮದನ. ಏನು ಭಾಳ ದಿವ್ಸಕ್ಕೆ ಬಂದ್ರಲ್ಲ?
ಇಲ್ಲೇನ ಅವ್ವ ಫೋನ್ ಮಾಡಿಲ್ಲ, ಅದಕ್ಕ ನಂಗ ಆರಾಮಿಲ್ಲವ, ನೀನ್ ನೋಡು ಹಂಗಾಗೈತಿ ಬಾ ಬಾ ಅನ್ನಕತ್ಲ. ಅದಕ್ಕ ಇದ್ದದ ಕೆಲಸ ಪಲ್ಸ ಎಲ್ಲ ಬಿಟ್ಟು ಹೊಲ ಪಲ ಎಲ್ಲ ಬಿಟ್ಟು ಓಡಿ ಬಂದೆ ನೋಡ್ದ ಅವ್ವನ್ ನೋಡಕ. ಏನು ಅತ್ತಿ ಫೋನ್ ಮಾಡಿದ್ಲ ನಿಮಗ? ಹ್ಞೂ ವೈನಿ, ಇಟ್ಟೋತನ ನಿತ್ತು ಈಗ ಮಾತಾಡಕತ್ತಿಯಲ್ಲವ್ವ. ಅಲ್ಲ, ಮನೆಗೆ ನಾದ್ನಿ ಬಂದ್ರ ಒಂದಿಟ್ಟು ಆರಾಮತೇನಂತ ಕೇಳುವಷ್ಟು ಪುರ್ಸೊತ್ತಿಲ್ಲ ನಾ ವೈನಿಗೆ. ಅಯ್ಯಯ್ಯ, ಹಂಗ್ಯಾಕಂತೀಯ ರತ್ನವ? ಅಲ್ಲ, ಅತ್ತಿ ಮಾತಾಡಕತ್ತಿದ್ರೆ ಮತ್ತೆ ಹೊಳ್ಳಿ ಅವ್ರು ಮಾತಾಡಕತ್ತೀರ, ಅದಕ್ಕೆ ಅವ್ರು ಮಾತಾಡ ಮುಗಿಲಿ, ನಾನು ಮಾತಾಡಿದ್ರೆ ಆಯ್ತು. ಒಟ್ಟರು ಒಮ್ಮೆ ಮಾತಾಡಕತ್ತನ, ಒಬ್ಬೊಬ್ಬರ ಮಾತಾಡ್ರೆ ನೀನು ಉತ್ತರ ಕೊಡ್ತೀವ. ಅದಕ್ಕೆ ನಾನು ಅವ್ರು ಮಾತಾಡಲಿ ಆಮೇಲೆ ಮಾತಾಡ್ರತಂತೇಳಿ ಮಾತಾಡತ್ತೀನಿ ನೋಡು. ಆರಾಮದೇನವ? ಹಾಂ, ಮತ್ತು ಏನಪ್ಪ ರಮೇಶ, ಆರಾಮದಿಯಾ?
ಹ್ಞೂ ಅತ್ತೆವ, ಆರಾಮದೇನಿ.
ಬರ್ರಿ ಕುಂಡ್ರಿ, ಚಾದು ತೊಗೊಂಬರ್ತೇನೆ, ಕುಂಡ್ರಿ ಎಲ್ಲಾರು.
ಬಾರೋ, ಏನು ಹೀರೋ, ಏನು ಹಂಗೆ ಮಿರಿ ಮಿರಿ ಮಿಂಚಾಕತ್ತಿಯಲ್ಲ? ಮಾಮ, ನಾ ಎಲ್ಲಿ ಮಿಂಚಾಕತ್ತೀನಿ? ನಾ ಹಾಕೊಳ್ಳೋ ಅರ್ಬಿ ನಾಯಿ ಮೊದಲಿಂದ ಇಂಥವಿಲ್ಲನ. ಏನಾರು ಒಂದು ಹೇಳ್ತಿ ತೆಗಿ ಮಾಮ, ತೆಗಿ. ಏನು ತೆಗಿಲ್ಲ ಹುಚ್ಚುಳಿ ಮಗನ, ತೆಗಿ ಅಂದ್ರೆ ಏನು ತೆಗಿಬೇಕು?
ಯಾಕಲಾ ಹಂಗ್ಯಾಕೆ ಮಾತಾಡ್ತಿ ನನ್ನ ಮೊಮ್ಮಗಗ? ಹಾಂ, ಚೆನ್ನಾಗಿ ಮಾತಾಡಾಡ ಮನೆಗೆ ಬಂದಾಗ ಅಂತಿ ಹಂಗೆ ನೋಡು ನನ್ನ ಮೊಮ್ಮಗಗ. ಚಾ ಉಪಚಾರ ಎಲ್ಲ ಆದ ನಂತರ ರತ್ನವ, ಮನೆಗೆಲ್ಲ ಆರಾಮದಾರನ? ಕಾಕಾರದು ಎಲ್ಲ ಆರಾಮದಾರಲ್ಲ? ಹ್ಞೂ ವೈನಿ, ಎಲ್ಲ ಆರಾಮದಾರ. ಅದ ನಾನು ಒಂದು ಸ್ವಲ್ಪ ನಿಮ್ಮ ಜೊತೆನೂ ಮಾತಾಡೋದಿತ್ತ, ಹಾಗಾಗಿ ಬನ್ನಿ ವೈನಿ. ಏನು ಮಾತಾಡೋದಿತ್ತವ? ಏನೂ ಇಲ್ಲ ವೈನಿ, ಅದು ಏನಂತಂದ್ರೆ ನಮ್ಮದು ಒಟ್ಟು ಮನಿ ಕಟ್ಟೋಕ ತೆಗ್ದೆವು ನಾವು, ಮನಿನ ಕಟ್ಟಬೇಕು ಅನ್ನಕತ್ತೀವಿ. ಅದಕ್ಕೆ ಅದನ್ನ ಇದ್ದದ ಹಳೆ ಮನಿ ಎಲ್ಲ ಸೋರಾಕತ್ತೈತಿ ಮಳಿಗೆಲ್ಲ. ಮಳಿ ಈಗ ನೋಡಿದಲ್ಲ ಕಂಡಪಟ್ಟಿ ಆಕತ್ತಲ್ಲ. ಹಾಗಾಗಿ ನನ್ನ ಹೆಸರಲ್ಲೇ ಏನೈತಲ್ಲ ಅದು ಆಸ್ತಿ, ಅದನ್ನ ಕೊಡ್ರಂತೆ ಕೇಳಾಕ್ ಬಂದೀನಪ್ಪ ಏನ.
ಅಲ್ಲ ಯವ್ವ ರತ್ನವ್ವ, ಹಾಂ ಏನು ಮಾತಾಡಕತ್ತಿ ನೀನು? ಒಮ್ಮಿಂದ ನಮ್ಗಿಲೆ ಬಂದು ನನ್ನ ಪಾಲಿನ ಆಸ್ತಿ ಅನ್ನಕ್ಕೆ ನೀನೇನು ಗಂಡು ಮಗನ? ನಿನ್ನ ಪಾಲಿನ ಆಸ್ತಿ ಕೊಡಾಕ ಆಸ್ತಿಯಾರ ಏನೈತಿ ಇಲ್ಲಿ? ಏನೂ ಇಲ್ಲ. ಇದೊಂದು ಮನೆ ಐತಿ, ಒಂದು 2 ಎಕರೆ ಹೊಲ ಐತಿ. ನಿನ್ನ ಪಾಲಿನ ಆಸ್ತಿ ಅನ್ನೋಕೆ ಏನು ಕೊಡ್ಬೇಕಾಗೈತಿ ನೋಡು. ಆ ಮನೆ ಗಂಡು ಮಕ್ಕಳಿಗೆ ಆಸ್ತಿ ಪಾಲು ಅನ್ನೋದು ಕೊಡ್ತಿರ್ತೈತಿ. ಹೆಣ್ಮಕ್ಳಿಗೆ ವರದಕ್ಷಿಣೆ, ವರೋಪಚಾರ, ಬಂಗಾರ, ಒಡವಿ ಎಲ್ಲ ಕೊಟ್ಟು ದಾಮ್ ಧೂಮ್ಲೆ ಮದುವೆ ಮಾಡಿ ಆಗಿರ್ತೈತಿ. ಮತ್ತು ಇನ್ನೂ ಆಸ್ತಿ ಕೊಡಂದ್ರೆ ಐದು ಗಂಡು ಮಗ ಏನು ಮನೆ ಬಿಟ್ಟು ದೇಶಾಂತರ ಹೋಗ್ಬೇಕನ?
ಅವ್ವ, ಮತ್ತು ನೀನ ಅಂದಿಲ್ವೇ ಆಸ್ತಿ ಇಸ್ಕೊಳಂತೆ ಬಾ ಅಂತೇಳಿ, ಈಗ ನೋಡ್ರಿ ಹಿಂಗೆ ಮಾತಾಡಕತ್ತ ನಿನ್ನ ಮಗ. ಏನ ಅತ್ತಿ ಹೇಳಿಲ್ಲ? ಅಯ್ಯೋ, ಇದು ಒಂದು ಚಂಡಾಳ ಹೆಣ್ಣು, ಅವ್ರ ಮುಂದೆ ಹೇಳ್ತತಿ. ಇಲ್ಲವಾ ಇಲ್ಲ, ನಾನೇನು ಹೇಳಿಲ್ಲ, ನಾನೇನು ಹೇಳಿಲ್ಲವ. ಯಾಕೆ ಬೇ? ಅದು ಸುಮ್ಕೊಂಡ್ರ ದರ್ಬಿಸಿ. ಅದೆಲ್ಲ ಗೊತ್ತಿಲ್ಲಪ್ಪ ಏನ ನನಗೆ. ನನಗೆ ಮಾತ್ರ ನನ್ನ ಪಾಲಿಂದು 1 ಎಕರೆ ಹೊಲ, ನನಗೆ ಈ ಮನೆಯೊಳಗೆ ಅರ್ಧ ಪಾಲ ಬೇಕು.
ನೋಡುವ ರತ್ನವ, ನೀ ಎಲ್ಲೇ ಹೋಗು ಏನ ಮಾಡ, ನೀನು ಇಲ್ಲಿ ಜಾಸ್ತಿ ಏನ ನಮ್ಮ ಮಾವರ್ ಗಳಿಸಿದ ಆಸ್ತಿ ಇಲ್ಲ. ನನ್ನ ಗಂಡ ಕಷ್ಟಪಟ್ಟ ಈಗ ಕಟ್ಸಿದ ಮನೆ ಐತಿದು. ಮೊದಲ ನೀನ ನೋಡಿದಿ, ಒಂದು ಹಳಿ ಮನೆ ಇತ್ತು, ಹಾಂ, ಹಂಚಿನ ಮನೆ ಇತ್ತು. ಅದ್ರಾಗೆ ಏನ 1 ರೂಪಾಯಿ ಏನ ಲಾಭ ಇರಾಕಿಲ್ಲ, ಏನು ಇರಾಕಿಲ್ಲ, ಗ್ವಾಡಿಗೊಳಗೆ ಒಂದು ಜೀವ ಇರಾಕಿಲ್ಲ, ಏನು ಇರಾಕಿಲ್ಲ. ನಾ ಮದುವೆಯಾಗಿ ಬಂದಾಗ ನನ್ನ ಗಂಡ ಕಷ್ಟಪಟ್ಟು ದುಡ್ದು ಮಾಡಿ ಮನೆ ಕಟ್ಸಿದಾನ. ಹಾಂ, ಈ ಮನೆ ಒಳಗೆ ನಿನಗಂತೂ ಪಾಲು ಸಿಗೋದಿಲ್ಲ. ಏನ ಜಾಗ ಇದ್ದದ್ದ ನನ್ನ ಗಂಡ ಕಟ್ಟಿದಂಗೆ ಆತಿದ. ಮತ್ತು ಹೊಲ ಅಂತೀಯಲ್ಲ, ಹೊಲದಾಗ ಮೊದಲ ಅದು ಬರಭೂಮಿ ಐತಿ. ಅದಕ್ಕೆ ನಾವು ನೀರಾವರಿ ಬೋರ್ ಹೊಡೆಸಿ ಎಲ್ಲ ಮಾಡಿ ಅದನ್ನೆಲ್ಲ ತಂದು ಬಿತ್ತೆ ಹೊತ್ತೆ ಮಾಡಿ ರಗಡಾಗಿ ಹೋಗಿರ್ತೈತಿ. ಅದನ್ನು ಮಾಡಿ ನಮ್ಮ ಹೊಟ್ಟೆಗೆ ತಿನ್ಬೇಕು ಅನ್ನೋದಷ್ಟೇ ಇರ್ತೈತಿ. ಇಲ್ಲ ನೋಡುವ, ನಾವು 1 ಎಕರೆ ಹೊಲ ಕೊಡ್ತೇವೆ, ನಿಮ್ಮವ್ವ ನೀವು ನೋಡ್ಕೊಂಡು ನಿಮ್ಮ ಮನ್ಯಾಗ ಇಟ್ಕೊರಿ. ಯಾಕಂದ್ರೆ ಮತ್ತು ನಿನಗೂ ಸರಿ ಸಮಾನ ಪಾಲು ಕೊಡೋದು ಅಂತಂದ್ಮೇಲೆ ಅತ್ತಿ ನಮ್ಮ ಮನ್ಯಾಗ ನಂಗೆ ಇರೋದು ಇಷ್ಟ ಇಲ್ಲ. ಹಂಗಂತಲ್ಲ, ಅವ್ರು ಇಷ್ಟ ಇಲ್ಲ ಇಲ್ಲಂತಲ್ಲ ಇರೋದು. ಮತ್ತು ನಿನಗೆ ಗಂಡ ಮಗನಗತೆ ಸಮ ಪಾಲು ಕೊಡ್ಬೇಕಂದ್ರೆ ಸಾಯೋವರೆಗೂ ಅತ್ತಿ ನೀನು ನೋಡ್ಕೊ. ಇಲ್ಲಿವರೆಗೂ ನಾನು ನೋಡ್ಕೊಂಡೆ, ನೀ ಮದುವೆಗೆ ಬಂದು ನಾನು 20-25 ವರ್ಷ ಆಗಿ ಹೋತು. ಹಾಂ, ನೀನು ನೋಡ್ಕೊ.
ಏನ? ಅಯ್ಯೋ, ನಮ್ಮ ಮನ್ಯಾಗ ನಮ್ಮ ಅತ್ತಿನ, ನಮ್ಮ ಮಾವನ, ನನ್ನ ಗಂಡನ ನಾನು ನೋಡ್ಕೊಂಡ್ರೆ ಹೋಗಾಗೆ ರಗಡ ಆಗಿ ಹೋಗತೈತೆ. ಅಂತ ಕುಂತ್ಕೊಂಡ್ ನಮ್ಮ ಮಗನ್ ನೋಡ್ಕೊಂಡ್ರೆ ನನಗೆಲ್ಲ ಆಗ್ಬೇಕ? ಯಾಕ ಗಂಡ ಮಗ ಅಂತದಲ್ಲ, ಅವ್ನು ನೋಡ್ಕೋಬೇಕು.
ಹೌದು ನೋಡು ಮಗಳ, ಹಂಗಾರ ಶಬಾಷ್, ಕರೆಕ್ಟ್ ಇದೆಲ್ಲ ರತ್ನವ. ಗಂಡ ಮಗ ಅದಾನ, ಅವ ತಾಯಿನ ನೋಡ್ಕೋಬೇಕು, ತಂದಿನ ನೋಡ್ಕೋಬೇಕು. ಆದ್ರೆ ಹೆಣ್ಣು ಮಗಳಿಗೆ ಮಾತ್ರ ಸರಿ ಸಮ ಆಸ್ತಿ ಬೇಕು. ಹಂಗಾರ ನೀ ನಿಮ್ಮ ಅವ್ವನ ನೋಡ್ಕೊಂಡ್ರೆ ನಾವು ಸರಿ ಸಮ ಆಸ್ತಿ ಕೊಡ್ತೀವಿ. ಇವರೆಗೂ ನಮ್ಮ ಅತ್ತೆ ಇಷ್ಟು ವರ್ಷ ನಾವು ನೋಡ್ಕೊಂಡೇವಿ, 25ರಿಂದ 26 ವರ್ಷ ಆಗೋತು ನಮ್ಮ ಅತ್ತೆ ನೋಡ್ಕೊಳಕತ್ತಿ. ನೀವು ಬೇಕಂದ್ರೆ ಇನ್ನು ಮುಂದಿಂದ ಅವ್ರು ಇರೋ ಇನ್ನೆಷ್ಟು ವರ್ಷ ಇದ್ದಾರ, ಭಾಳ ಅಂದ್ರೆ ಒಂದು 10-12 ಅಂತಲೇ ಇಟ್ಕೊನಿ. ಹಂಗನ ಹೆಚ್ಚಿಗೆನ ಹೇಳಕತ್ತೇನೆ ಮುಂದೆ ಇದ್ರೆ ಅಲ್ಲಿವರೆಗೂ ನೀನು ನೋಡ್ಕೊಂಡ್ರೆ ಆತ ನಮ್ದ್ರಾಗಿಂದ ಅರ್ಧ ನೋಡ್ಕೊಳಂಗಾಕತ್ತ ಏನು ತಂಗಿ ನಿಂಗೆ. ಏನ ನಾ ಏನು ಹೇಳಕತ್ತಾನ ಅಂತ ತಿಳ್ಕೊ. ಭಾಳ ಮತ್ತೆ ಹಿಂದಗಡೆ ಅದು ಇದು ಅಂತ ಅನ್ನಕ್ಕೆ ಹೋಗ್ಬೇಡ ಏನ.
ಹೌದು, ನಿಮ್ಮ ಮೊಯ್ನಿ ಹೇಳೋದು ಕರೆನೇ ಐತಿ. ನಾ ಸುಶೀಲಾನ ಮಾತು ಮೀರೋದೇ ಇಲ್ಲ. ಈ ಆಸ್ತಿಲಿ ನಾವು ಒಂದು ಬಿಡಗಾಸು ಕೊಡೋದಿಲ್ಲ, ಏನು 1 ರೂಪಾಯಿ ಸಿಗು ಮಾತ ಅಲ್ಲ. ಅಲ್ಲ, ಈಗ ಒಮ್ಗಿಲೆ ಬಂದು ನನಗೆ ಆಸ್ತಿ ಒಳಗೆ ಪಾಲು ಬೇಕು ಅಂದ್ರೆ ಎಲ್ಲಿ ಕೋರ್ಟಿಗೆ ಹೋಗು, ಎಲ್ಲಿ ಹೋಗು, ನಾ ಮಾತ್ರ 1 ರೂಪಾಯಿ ಕೊಡೋದಿಲ್ಲ. ನಿನ್ನ ಮದ್ವೆಗೆ ಎಷ್ಟೆಷ್ಟು ಖರ್ಚು ಮಾಡೇವು, ಏನೇನು ಮಾಡಿದೆವು ಅದನ್ನೆಲ್ಲ ಲೆಕ್ಕ ಇಡ್ತಾನೆ. ಈ ಮನೆಗೆ ಎಷ್ಟು ಕಟ್ಟೀನಿ, ಎಷ್ಟು ಸಾಲ ಮಾಡೀನಿ, ಎಷ್ಟು ಸಮುದಾಯ ಮಾಡೀನಿ, ಏನೇನು ಹೊಲ್ದಾಗ ಪೀಕ್ ಬಿತ್ತಾಕ ಅದೆಲ್ಲ ಏನು ಮಾಡೀನಿ, ಎಲ್ಲ ನಾ ಲೆಕ್ಕ ಬರ್ದಿಟ್ಟೇನಿ. ಅದ್ರದ್ದೆಲ್ಲ ನೀ ಖರ್ಚು ಕೊಡು, ಆ ಆಸ್ತಿ ಒಳಗೆ ಪಾಲು ಕೊಡ್ತೀನಿ. ನಮ್ಮ ಅವ್ವ ನೀನು ನೋಡ್ಕೊ. ಮತ್ತು ಇದನ್ನ ಯಾವ ಕೋರ್ಟಿಗೆ ಹೋದ್ರು ಹೇಳವನ ಮತ್ತೆ ಈಗ ಹೇಳ್ತಾನೆ.
ವಾ, ಗಪ್ಪ ಕುಂತಿಯಲ್ಲ, ಗರಡ ಗಂಬ ಕುಂತಾಗ ಮಾತಾಡ್ಬೇ.
ಅಲ್ಲಪ್ಪ, ಹಿಂಗೆ ಮಾತಾಡಿದ್ರೆ ಹೆಂಗೆ? ನಿಮ್ಮ ತಂಗಿಗೆ ಮತ್ತು ಈ ನಮ್ಮ ಆಸ್ತಿ ಒಳಗೆ ಏನು ಕೊಡಾಕೇನಕ್ಕೆ ನಮ್ಮ ಮಗಳಲ್ಲನ? ಹಾಂ, ಆಕೆ ನಮ್ಮ ಮಗಳಲ್ಲ, ಆಕಿಗೂ ಇದ್ರೊಳಗೆ ಎಷ್ಟು ಹಕ್ಕೈತೆ ಅನ್ನೋದು ಗೊತ್ತಿಲ್ಲ ನಿನಗೆ. ಈಗ ಹೆಣ್ಣಿಗನೂ ಆಸ್ತಿ ಕೊಡ್ಬೇಕೈತೆ ಅವ್ರ ಮನ್ಯಾಗ. ಅದ ಅತ್ತಿ, ನಾ ಏನು ಬ್ಯಾಡ ಅನ್ನಕತ್ತಿಲ್ಲ, ಕೊಡ್ರಿ ಆಕಿಗೆ ಆಸ್ತಿನ. ನಿಮ್ಮನ್ನ ನೋಡ್ಕೊಳಕ್ಕೆ ಹೇಳ್ರಿ, ಇಷ್ಟು ವರ್ಷ ನಾವು ನೋಡ್ಕೊಂಡೇವಿ, ನಾವೇನು ಬ್ಯಾಡ ಅನ್ನತ್ತಿಲ್ಲ, ಹಕ್ಕೈತಲ್ಲ ಕೊಡ್ರಿ. ಅಲ್ಲಿ ಹೋಗಿರಿ, ಅಲ್ಲಿ ಇಷ್ಟು ವರ್ಷ ಅಂತ ಇದ್ದು ಬಿಡ್ರಿ ನಾ ಇರೋವರೆಗೂ. ಆಯ್ತಲ್ಲ, ಮುಗಿದೋಯ್ತು, ಇಲ್ಲೇ ಮಾತುಕತೆನೇ ಮುಗೀತದು.
ಆತ್ಪ, ಏನ ಒಂದು ಮಾತೈತಿ.
ಆಸ್ತಿ ಒಳಗೆ ನೀವು ಪಾಲು ಕೊಡೋದಿಲ್ಲ ಅಂತಂದ್ಮೇಲೆ ಬ್ಯಾಡ ನನಗೆ. ನಿಮ್ಮ ಮಗಳು ಅದಾಳಲ್ಲ, ಹಾಂ ರೇವತಿನ ನನ್ನ ಮಗ್ ಕೊಟ್ಬಿಡ್ರಿ.
ಇದು ಮಾತ್ರ ಬರಬ್ಬರ್ ಮಾತು ನೋಡಿ. ಏನು ಕಮ್ಮಿ ಆಗೈತೆ ಹೇಳಿ ನನ್ನ ಮೊಮ್ಮಗ ಮುಂದೆ ಕುಂತಾನ, ದಂತದ ಗೊಂಬಿದ್ದಂಗೆ ಅದಾನ, ಹೀರೋ ಹೀರೋ ಕಣ್ಣಂಗೆ ಕಾಣಕತ್ತಾನ. ಹಂಗೆ ರವಿಚಂದ್ರನ್ ರವಿಚಂದ್ರನ್ ಕಣ್ಣಂಗೆ ಕಾಣಕತ್ತಾನ ನನ್ನ ಮೊಮ್ಮಗ. ಗುಂಗುರು ಕೂದಲ ಬಿಟ್ಕೊಂಡು ನೋಡ, ಕಣ್ಣಿಗೆ ಚಸ್ಮಾ ಹಾಕ್ಕೊಂಡು, ಕಳ್ಳಾಗ ಟಾಯ್ ಹಾಕ್ಕೊಂಡು, ಅಯ್ಯೇ ಅರ್ಬಿ ನೋಡಿ ಜಗ್ಮಗ್ ಜಗ್ಮಗ್ ಗತೆ, ತಲೆಯಾಗ ರವಿಚಂದ್ರ ಗತೆ ಟಪ್ಕಿ ಹಾಕೊಂಡು ಹೀರೋ ಹೀರೋ ಕಣ್ಣಂಗೆ ಕಾಣತಾನ. ಏನು ಕಮ್ಮಿ ಆಗೈತೆ ಹೇಳಿ ನನ್ನ ಮೊಮ್ಮಗ? ಏನೂ ಕಮ್ಮಿ ಆಗಿಲ್ರಿ, ಹುಚ್ಚ ಸ್ವಲ್ಪ ಜಾಸ್ತಿ ಆಗೈತ್ರಿ. ಏನು ರತಿ? ಯಾಕ್ಲೆ ಬದ್ರಿ ಊರು ಬದ್ರಿ? ಹಾಂ, ನನ್ನ ಮೊಮ್ಮಗಗ ಹುಚ್ಚಂತೇನ? ಯಾಕ ಸಣ್ಣಗ ಕಡಿಯಾಕತ್ತತನ? ಅತ್ತಿ, ಮನೆಗೆ ಮನೆ ಮಗಳು ಬಂದಾಳ, ಹಾಂ ಮೊಮ್ಮಗನೂ ಬಂದಾನ. ಯಾರ ಮುಂದೆ ಹೆಂಗೆ ಮಾತಾಡ್ಬೇಕನ್ನೋದು ತಿಳ್ಕೊಂಡು ಮಾತಾಡ್ರಿ. ಏನ ಈ ಮನೆ ಸೊಸಿ ಅದನ್ನ, ಈ ಮನೆಯಲ್ಲೇ ನನಗೆ ನಿಮ್ಗೆ ಎಷ್ಟು ಹಕ್ಕೈತ್ಲ ಅಷ್ಟು ನನಗೂ ಹಕ್ಕೈತಿ. ನನ್ನ ಮಗಳನ್ನ ಇವು ಕೊಡು ಅವು ಕೊಡು ಅನ್ನಕ್ಕೆ ನೀವು ಯಾರ? ಏನು ನೀವು ಹೊಡ್ದೇನೆ? ಇಲ್ಲ, ಆಕೆ ನನ್ನ ಮಗಳು. ನಾನು ಹೆತ್ತು ಹೊತ್ತು ಬೆಳೆಸಿ ಸಾಕಿ ದೊಡ್ಡೋಳು ಮಾಡಿ ನನ್ನ ಮಗಳು ಹಿಂಗೆ ಆಗ್ಬೇಕನ್ನೋ ಆಸೆ ಕನಸುಗಳನ್ನ ಹೊತ್ಕೊಂಡೆ. ನಾ ಹೋಗಿ ಹೋಗಿ ಈ ಜೋಕರ್ಗ ನನ್ನ ಮಗಳನ್ನ ಕೊಡಿ, ಸಾಧ್ಯನೇ ಇಲ್ಲ. ಈ ಜೋಕರ್ ನೋಡ್ರಿ, ಜೋಕರ್ಕಿಂತ ಹತ್ತುತ್ತದಾನ. ಸುಮ್ಮ ಇರಲಿ ಇರಲಿ ಅಂದ್ರೆ ನನ್ನ ಮಗಳ ವಿಷಯಕ್ಕೆ ಬಂದ್ರೆ ಸುಮ್ಮನೆ ಇರೋ ಮಗಳಲ್ಲ ನಾನು.
ಅಯ್ಯೋ ಅಯ್ಯೋ ಅಯ್ಯೋ, ನಿನ್ನ ಚಂಡಾಳ ಬಾಯಾಗ ರೊಟ್ಟಿ ಹಾಕ್ಲಿ, ನನ್ನ ಮಗ ಜೋಕರ್ ಅಂತೇನ? ನೀನು ಜೋಕರಿ ಜೋಕ್ರಿ ಐತನ ನೀ ಜೋಕ್ರಿ.
ನಮ್ಮ ಮನೆಗೆ ಬಂದ ಮನೆ ಮಗಳು ನಾದ್ನಿ ಅಂತ ಸುಮ್ಮದೇನಿ. ಏನ ವೈನಿ ಹೆಂಗೆ ಮಾತಾಡಬೇಕು ಏನು ಮಾತಾಡಬೇಕು ಅನ್ನೋದು ತಿಳ್ಕೊಂಡು ಮಾತಾಡು. ನನ್ನ ಮಗಳನ್ನ ಕೇಳುವಷ್ಟು ಏನೈತಿ ನಿನ್ನ ಮಗನಂತೇಳಿ? ಸಾಲಿ ಕಲ್ತಾನ, ಓದ್ಯಾನ, ಬರ್ದಾನ, ಏನು ಮಾಡಿದಾನ ನಿನ್ನ ಮಗ? ಹಾಂ, ಅವ್ನು ಅಕ್ಷರ ಬರೋದಿಲ್ಲ, ಅವ್ನು ಹಾಕೊಳ್ಳೋ ಅರ್ಬಿ ನೋಡ್ರೆ ಗೊತ್ತಾಕತಿ ಅವ್ನು ಹೆಂಗೆ ಅದಾನಂತೇಳಿ. ಬಂದ್ಬಿಟ್ಲು ಹೇಳಾಕಿಲಿ. ನೋಡುವ ರತ್ನವ, ನನ್ನ ಮಗಳಿಗೆ ನಾನು ಈಗಾಗಲೇ ಹುಡುಗ ನೋಡಿದ್ದೇನೆ. ನಿನ್ನ ಮಗನ್ನ ತಗೊಳಕ ನನಗೆ ಬಿಲ್ಕುಲ್ ಇಷ್ಟ ಇಲ್ಲ. ಏನು ಬೇಕಾದ್ ಮಾಡ್ರು, ತಲೆ ಕೆಳಗೆ ಮಾಡಿ ಕಾಲು ಮೇಲೆ ಮಾಡ್ರು, ನಾನಂತೂ ಮತ್ತು ಈಗ ಹೇಳಾಕತ್ತೇನೆ, ನಿನ್ನ ಮಗನ ನನ್ನ ಮನೆ ಹಳೆಯ ಮಾಡ್ಕೊಳಕ ನನಗೆ ಬಿಲ್ಕುಲ್ ಇಷ್ಟ ಇಲ್ಲ.
ಎನ್ನ ನೋಡು, ನೀನ್ ಹೆಂಡತಿ ಹೆಂಗ್ ಮಾತಾಡಿ ಹೋಳಂತೆ, ಮನಿ ಮಗಳಂತೆ ಒಂದೀಟ್ ಕಿಮ್ಮತ್ ಕೊಡ್ದಂಗ ಮಾತಾಡಿಳ. ಇದು ಸರಿ ಏನ ಎನ್ನ? ಅಲ್ಲ, ನನ್ನ ಮಗ್ಗ ಏನು ಕಮ್ಮಿ ಆಗೈತಿ? ನಿನ್ನ ಬಾಜುಕ ಕುಂತಾನ ಕೇಳು, ಏನು ಓದಾಕ್ ಬರೋದಿಲ್ಲ, ಬರ್ಯಾಕ್ ಬರೋದಿಲ್ಲ, ಎಲ್ಲ ಬರ್ತೈತೆ ಎನ್ನ ನನ್ನ ಮಗ್ಗ? ಹ್ಞೂ, ಮೊಬೈಲ್ದಾಗ ಎಲ್ಲ ತೆಗೆದು ನೋಡ್ತಾನ, ಅಯ್ಯೋ ಯೂಟ್ಯೂಬ್ ನೋಡ್ತಾನ, ಮತ್ತು ಅವು ಏನೇನು ಇನ್ಸ್ಟಾಗ್ರಾಮ್ ನೋಡ್ತಾನ, ಎಲ್ಲ ನೋಡ್ತಾನೆ. ಏನ ಯಾರಿಗೆ ಬರ್ತೈತಿ ಹೇಳು? ಅಯ್ಯೋ, ಓದ್ಲೇ ಇದ್ರೆ ಇಟ್ಟೆಲ್ಲ ಬರ್ತೈತೆ ನನ್ನ ಮಗ್ಗ.
ಯವ್ವ ರತ್ನವ್ವ, ಮೊಬೈಲ್ದಾಗ ತೆಗೆದ ಯೂಟ್ಯೂಬ್ ನೋಡೋದು ಇನ್ಸ್ಟಾಗ್ರಾಮ್ ನೋಡೋದು ದೊಡ್ಡ ವಿಷಯ ಅಲ್ಲ. ಓದಿ ದೊಡ್ಡ ನೌಕರಿದಾಗಿರೋದು, ಇಲ್ಲಾಂದ್ರೆ ಗೌರ್ಮೆಂಟ್ ನೌಕರಿ ಆಗಿರ್ಬೇಕು, ಇಲ್ಲ ಓದಿ ಹೊಲದಾಗ ಕೃಷಿ ವ್ಯವಸಾಯ ಮಾಡಲಿ, ಬೇಡ ಅನ್ನಂಗಿಲ್ಲ, ಅದನ್ನಾದರೂ ಮಾಡ್ಬೇಕಲ್ಲ. ಹಾಂ, ಹಿಂಗೆ ಚಂಗಲ್ಗತೆ ಅರ್ಬಿ ಹಾಕ್ಕೊಂಡು ಅಡ್ಡಾಡ್ರೆ ಯಾರ ಹೆಣ್ಣು ಕೊಡ್ತಾರನ? ನೋಡುವ ರತ್ನವ್ವ, ಏನೋ ಇನ್ನೊಂದು ಹೆಣ್ಮಗಳದು ಇದ್ರೆ ಕೊಡ್ತಿದ್ನೇನೋ. ನನ್ನ ಮಗಳ ಭಾಳ ಡೀಸೆಂಟ್ ಅದಾಳ, ಆಕಿ ಅಷ್ಟು ಸೂಕ್ಷ್ಮ ಅದಾಳ, ಆಕಿ ನಿಮ್ಮ ಮನ್ಯಾಗೆಲ್ಲ ಹೊಂದು ಮಾತಲ್ಲ. ಅದ್ರಾಗ ನಿನ್ನ ಮಗಗೆ ನನ್ನ ಮಗಳಿಗೆ ಒಂದೀಟು ಜೋಡಿ ಆಗೋ ಮಾತ ಇಲ್ವ. ನಾನು ಹೆಂಡ್ತಿ ಒಂದು ವರ ನೋಡಿದಾಳೆ ಈಗಾಗಲೇ, ನಾನು ಅಲ್ಲೇ ಕೊಡ್ಬೇಕನ್ನಕತ್ತೇನೆ.
ಕೊಡ್ತೀಪಾ ಕೊಡ್ತಿ, ಹೆಂಡತಿ ತಾಳಕ್ಕೆ ತಕ್ಕಂಗೆ ಕುಣಿತಿ. ನನ್ನ ಮೊಮ್ಮಗ ಮಕ ತೆಳಗೆ ಮಾಡಿದ್ದು ಮ್ಯಾಲ ಮಾಡಲಿಲ್ಲ ನೀವು ಅನ್ನೋ ಮಾತಿಗೆ. ಹಾಂ, ಅದಕ್ಕೆ ಇಲ್ಲಿ ಬಂದ ಮೇಲೆ ಎಷ್ಟು ಅವಮಾನ ಆತ. ಈ ರೀತಿ ಮಾಡೋದನ್ನ ಮನೆಗೆ ಮಗಳನ್ನ ಕರೆಸಿ, ಹಾಂ ಈ ರೀತಿ ಮಾಡೋದ ಅಲ್ಲ, ಏನು ಕಮ್ಮಿ ಆಗೈತಂತ ಆಸ್ತಿ ಇಲ್ಲೋ ಏನಿಲ್ಲೋ, ಇದು ಮಗಳದ ಮೊಮ್ಮಗಳನ್ನ ಬ್ಯಾರೆದಾರ ಮನೆಗೆ ಕೊಟ್ರೆ ಈ ಆಸ್ತಿ ಎಲ್ಲ ಬ್ಯಾರೆದಾರ ಮನೆಗೆ ಹೊಕ್ಕೈತಿ. ಏನು ನಿನಗೆ ಗಂಡು ಮಕ್ಕಳನ್ನು ಹಡ್ದಿಟ್ಟಾಳ ನಿನ್ನ ಹೆಂಡತಿ? ಇಲ್ಲಲ್ಲ, ನನ್ನ ಮೊಮ್ಮಗಗೆ ಮದುವೆ ಮಾಡ್ರೆ ಈ ಮನೆ ಆಸ್ತಿ ಪಾಸ್ತಿ ಹೊಲ ಅಂತಸ್ತು ಎಲ್ಲಾನು ಹೊಳ್ಳಿ ನನ್ನ ಮಗಳ ಮನೆಗೆ ಹೊಕ್ಕತಿ, ಇದ್ದಿದ್ದೆಲ್ಲ ಇಲ್ಲೇ ಸುತ್ತಿರ್ತದಲ್ಲ ಅಂತ ನನ್ನ ಆಸೆ. ನೋಡ್ರೆ ನೀ ಹಿಂಗೆ ಮಾಡಕತಿ.
ಯವ್ವ, ನೀ ತಲೆ ಕೆಳಗೆ ಮಾಡಿ ಕಾಲು ಮ್ಯಾಲೆ ಮಾಡಿರು ನಾನಂತುವೆ ನನ್ನ ಹೆಂಡತಿ ಮಾತು ಮೀರುದಿಲ್ಲ. ಏನಪ್ಪ ಬೇಜಾರು ಮಾಡ್ಕೊಬಿಡಪ್ಪ ರಮೇಶ. ನೋಡು, ನಿನ್ನ ಚಿನ್ನದಂತ ಏನು ಸಿಗ್ತಾಳ, ನಿನ್ನ ಗುಣಕ್ಕೆ ತಕ್ಕಂಗೆ ನಿಂಗೆ ಏನು ಸಿಗ್ತಾಳಪ್ಪ.
ನೋಡ್ದನೆಯವ ಹೆಂಗೆ ನನ್ನ ಮಗನ ಬಗ್ಗೆ ಕೇವಲವಾಗಿ ಮಾತಾಡ್ರು, ಅದಕ್ಕೆ ನಾ ಬರುದಿಲ್ಲ ಬೇ, ನಾ ಹೆಣ್ ಕೇಳೋದಿಲ್ಲ ನೀ. ನೋಡಿ, ನೀ ಸುಳ್ಳ ಆಸ್ತಿ ಕೇಳ್ದಂಗೆ ಮಾಡಿ ಹೆಣ್ ಕೇಳಂದಿ. ಈಗ ನೋಡು, ಎಲ್ಲ ನನ್ನ ಮೇಲೆ ನನ್ನ ಮಗನ ಮೇಲೆ ಅವಮಾನ ಮಾಡಿ ಹೋದ್ರಿ ಇವರು. ಇದು ಸರಿ ಅನ್ಬೆ, ಮನೆ ಕರೆಸಿ ಮಗಳನ್ನ ಹಿಂಗೆ ಅವಮಾನ ಮಾಡ್ಸೋದು ನಿನಗೆ?
ಯಮ್ಮ, ನನಗೇನು ಮನುಷ್ಯತ್ವ ಅನ್ನೋದಿಲ್ಲನ? ಹಾಂ, ನನ್ನ ಮನೆ ಕರ್ಸಿದಿ, ನನಗೆ ಅಲ್ಲಿ ನನ್ನ ಫಿಗರ್ಗಳು ಹಂಗೆ ಕಾಯಕತ್ತಾರ, ಕ್ಯೂ ಕ್ಯೂ ಹಚ್ಚಿತಾರ ನಾನು ನೋಡಿ. ಅಂಥದ್ರಾಗ ಇಲ್ಲಿ ಈಕಿನ ಈಕೆ ಹೆಂಗೆ ಅದಾಳೋ ಏನೋ, ಈಕಿ ನೋಡ್ಕೆಸ ನನಗರ ಇನ್ನವರೆಗೂ ನೋಡಿಲ್ಲ ಆಕಿ ಹೆಂಗೆ ಅದಾಳೋ. ನಾನು ನೋಡಿದಾಗ ಈಕಿ ಸುಂಬಳ ಬಿಟ್ಕೊಂಡು ಗೊನ್ನಿ ಸುರ್ಕೊಂತ ಹಾಂ ಅಡ್ಡಾಡ್ತಿದ್ಲ. ಯಾವಾಗ ನೋಡ್ತಿ ಅವಾಗ ಬರೀ ಮೂಗ್ನ್ಯಾಗ ಸುಂಬಳ ತುಂಬಿರ್ತಿತ್ತು. ಅಂಥದ್ದು ಕುಂತ್ಕೊಂಡು ಆಕಿನ ನನಗೆ ಮದುವೆ ಆಗನತ್ತೆ ಬೇ. ಆಕಿ ಹೆಂಗೆ ಅದಾಳೋ ಏನೋ ಯಾರಿಗೆ ಗೊತ್ತು.
ಏ ಹುಚ್ಚಬಾಡ್ಯ ರಮೇಶ, ದೇವ್ ಲೋಕದ ಅಪ್ಸರೆ ಅಪ್ಸರೆ ಇದ್ದಂಗೆ ಅದಾಳಕಿ. ಅಕ್ಕಿ ಬಗ್ಗೆ ಹೇಳ್ತೇನೋ? ನೀನು ಹೇತು ಬುರ್ಕ್, ನೀ ಊರು ಹೇತು ಬುರ್ಕ್, ಚಡ್ಡ್ಯಾಗ ಹೇತ್ಕೊಂಡು ಊರೆಲ್ಲ ಅಡ್ಡಾಡ್ತಿದ್ದಿ. ಅಕ್ಕಿ ಬಗ್ಗೆ ಮಾತಾಡಕತ್ತಿಲ್ಲ. ಆಕಿನ ಮುಟ್ಬೇಕಂದ್ರು ಕೈ ತೊಳೆದು ಮುಟ್ಬೇಕ, ಹಂಗೆ ಅದಾಳಕಿ, ಗೊತ್ತೈತನ?
ಹ್ಞೂ, ನಾ ನೋಡ್ಲಿದ್ದದ ಫಿಗರ್ನೇ ಅಮ್ಮ. ಹ್ಞೂ, ಸಾವಿರಾರು ಜನ ಬರ್ತಾರೆ ನನ್ನ ಹಿಂದೆ, ಹಂಗೆ ಕ್ಯೂ ಕ್ಯೂ ಹಚ್ತಾರೆ. ನೋಡ್ಬೇ, ನಿನ್ನ ಮೊಮ್ಮಗಳನ್ನ ನನಗೆ ನೋಡಿ ಮುಂದೆ ಬೇಕಾದ್ರೆ ನೋಡಿ, ನಿನ್ನ ಮೊಮ್ಮಗಳನ್ನ ನೋಡಿ ಕೆಸ ಹಂಗೆ ನಿಂತು ಅಯ್ಯೋ ಇವ್ಯಾವ ಮನ್ಮಥ ನಮ್ಮ ಮನೆಗೆ ಬಂದಾನಂತ ನೋಡಲಿಲ್ಲ. ಹ್ಞೂ, ನಮ್ಮ ಅಪ್ಪನ ಮಗನ ಅಲ್ಲ ನಾ.
ಬರ್ತಾಳಗಪ್ಪ, ಈಗ ಬರ್ತಾಳ, ಬರೋ ಟೈಮ್ ಆಗೈತಿ, ನೋಡ್ತಾ ನೋಡೋಣ. ಹೇ ಅತ್ತೆ, ಯಾವಾಗ ಬಂದ್ರಿ?
ಹಾಂ, ಏನಕ್ಕೆ ಹ್ಞೂ ದೇವಲೋಕದಿಂದ ಇಳಿದ ಅಪ್ಸರೆಗತೆ ಅದಾಳಲ್ಲ. ಅಯ್ಯೋ ದೇವ್ರಿ, ನಮ್ಮ ಅತ್ತೆ ಮಗಳು ಇಷ್ಟು ಸುಂದರವಾಗಿದ್ದಾಳ. ಊರುಮಿಳ ಊರು ಊರುಮಿಳ, ಊರು ತುಂಬ ನಿನ್ನ ಪರಿಮಳ, ತಳಲಾರೆ ನನ್ನ ತಳಲಾರೆ, ಊರುಮಿಳ ಊರು ಊರುಮಿಳ. ಯಮ್ಮ, ಅಲ್ಲಿ ಯಾವುದೋ ಒಂದು ಹುಡುಗಿ ಬಂದು ನಿಂತೈತೆ ನೋಡು.
ಹುಡುಗೆಲ್ಲ ಆಕಿ ನಿಮ್ಮ ಅತ್ತೆ ಮಗಳಾಕಿ.
ಹಾಂ, ಈಕ್ಯಾ? ಅಯ್ಯೋ ಅಯ್ಯೋ, ಅದೇನೋ ಅಂತಾರಲ್ಲ, ಹತ್ತಿ ಕಟ್ಟಿಗೆ ಹೇಳಲ್ವೇ?
ಏನು ಹೇಳಕತ್ತಿಲ್ಲ? ಆಕಿ ಹೇಳೋದೇನಾರ ಕೇಳಿಸ್ಕೊಂಡ್ಲ ಅಂದ್ರೆ ನೀನು ಕೊಟ್ಟ ಬಿಡ್ತಾಳ ಕಪ್ಪಡಿಗೆ ಐತಿ.
ಹ್ಞೂ, ಈಗ ಬಂದನವ ಅದ. ಏನು ಕಾಲೇಜ್ಗೆ ಹೋಗಿದ್ದೇನವ?
ಹಾಂ ಅತ್ತಿ, ಕಾಲೇಜ್ಗೆ ಹೋಗಿದ್ನಿ. ಆರಾಮದಿರಲ್ಲ ಅತ್ತಿ?
ಹ್ಞೂ, ಆರಾಮದವ ಯವ್ವ.
ಸರಿ.
ಅಯ್ಯೋ, ಇಂಥ ಹುಡುಗಿ ಇಂಥ ಹುಡುಗಿ ಎಲ್ಲೂ ನಾನು ನೋಡೇ ಇಲ್ಲ. ಇವಳು ಹುಡುಗೆ ತೊಡುಗೆ ನೋಡೇ ಸೆಳೆದೋದೆ. ನಿಂದ್ರಾತಿಲ್ ಹುಡುಗಿ. ಹಾಂ,
ಇವನೇನು ಜಲ ಸುರಿಸ್ಕೊಂತ ಈ ಥರ ನೋಡಕತ್ತಾನ? ಅಲ್ಲ, ಕಣ್ಣನ್ನು ಪಿಳಕಿಸ್ದಂಗೆ ಅದು ಗ್ಲಾಸ್ ಹಾಕೊಂಡ್ರು ಒಳಗೆ ಕಣ್ಣು ಹೆಂಗೆ ಕಾಣಕತ್ತ ನೋಡು. <laughs>
ಯಮ್ಮ, ನಾಯಿ ಹುಡುಗಿನ ಒಲ್ಲೆ.
ವಲ್ಯ ಇನ್ನೆಂಥ ಬೊಬ್ನಿ ಬೇಕಲ್ಲ ನಿಂಗೆ? ಹಾಂ ನೋಡ್ರ ಅಪ್ಸರ ಅಪ್ಸರ ಅದ ನನ್ನ ಮೊಮ್ಮಗಳು. ನಾನು ಎಲ್ಲೂ ಹೋಗಬಾರ್ದು, ಈ ಆಸ್ತಿ ಎಲ್ಲ ನಿನಗೆ ಸಿಗ್ಲಂತ ನಾ ಪ್ಲ್ಯಾನ್ ಮಾಡಕತ್ತೀನಿ, ಇವು ಅಲ್ಲೇ ಅಂತ. ನನ್ನ ಹುಚ್ಚ ನನ್ನ ಹಾಟೆ ಅಂತ ಅದು ಮುಂದೆ ಇಟ್ರಂತ.
ಯಮ್ಮ, ನಾನು ಇಲ್ಲಿ ಬಂದೇನೆ ಬಂದೇನೆ ಕ್ವಿಂಟಲ್ ಮೇಲೆ ಹಾಕಿ ನೀನು ನಿನ್ನ ಮಗ ನಿನ್ನ ಸೊಸಿ ಬೇದೆ ಬೈಯಾಕತ್ತರಿ. ಸುಮ್ಮನೆ ಅದನ್ ಬಿ ಏನ ನಮ್ಮ ಮನೆಗೆ ಬಾ, ನಿಂದೈತಿ ಯವ್ವ ನಡಿಬೇ.
ನಿಂದ್ರಲ್ಲ ಹುಚ್ಚನ ಆಂಟಿಯ, ನನಗೆ ಆಸ್ತಿ ಚಿಂತಿ, ನಿನಗೆ ಅಲ್ಲಿ ಹುಡುಗಿಯಾರು ನೋಡೋ ಚಿಂತೆನ?
ಯವ್ವ, ನೀನು ಏನಾದರೂ ಮಾಡು, ನನಗಲ್ಲಿ ನನ್ನ ಫಿಗರ್ಗಳು ವೇಟ್ ಮಾಡ್ತಿರ್ತಾರೆ, ನಾನು ಬರ್ತೀನಿ ಬೇ, ಬಾಯ್.
ಅಯ್ಯೋ, ಈ ದರ್ವೇಶಿ ಮಗನ ಕಟ್ಕೊಂಡು ಇಲ್ಲಿ ನಾ ಹೆಣ್ಣು ಕೇಳಕ್ ಬನ್ನಿ, ಕೊಟ್ಟಾರ ನನಗೆ ಹೆಣ್ಣು. ಇದು ಮಾಡೋದು ನೋಡ್ರೆ ಗೊತ್ತಾಕೈತೆ ನನಗೆ.
ಹ್ಞೂ, ನಡಿ ಒಳಗೆ ಏನು ನೋಡ್ಕೊಂಡು ನಿಂತಿದ್ದೀ?
ಹ್ಞೂ, ಇಲ್ಲೇ ಕರ್ಕೊಂಬಂದ್ರಿ. ಇದು ಈ ಮನೆ ಎಲ್ಲ? ಹ್ಞೂ, ಈ ಮನೆ ಹಾಕಿದಲ್ಲ.
ಹ್ಞೂ, ಇದು ನಮ್ಮ ಪುಷ್ಪಗಳ ಮನಿನ ಯಾಕ?
ಅಂದ್ರೆ ನಾವಿನ್ನು ಹೆಣ್ಣು ನೋಡಕ್ಕೆ ಬಂದಿದ್ದು?
ನನ್ನ ತಂಗಿ ಪುಷ್ಪನ ಮಗಳನ್ನ.
ಆಗೋ ಮಾತ ಇಲ್ಲ, ಬಿಲ್ಕುಲ್ ನಾವು ಒಪ್ಕೋದಿಲ್ಲ ರೀ. ನನಗೆ ಈ ಮನೆ ಹೆಣ್ಣ ಬ್ಯಾಡ ಬೇಡ.
ನೀನು ಇಲ್ಲದ್ದೆಲ್ಲ ಮಾತಾಡಬೇಡ. ನನ್ನ ಮಗ ಬರಾಕತ್ತಾನ, ನೀನು ಬಾಯಿ ಮುಚ್ಕೊಂಡು ಸುಮ್ಮನಿರು. ಇಲ್ಲಂದಿನ ನನ್ನ ಮೇಲೆ ಆನೆಗೈತಿ. ಹಂಗೆ ನೀ ಏನಾರ ಒಲ್ಲೆ ಅಂದ್ರೆ ನಿನಗೆ ಡೈವರ್ಸ್ ಕೊಟ್ಟು ಮನೆ ಬಿಟ್ಟು ಕಳಿಸ್ತಾನೆ ಮತ್ತೆ.
ಏನಾರ ಮಾಡ್ಕೊಂಡು ಹಾಳಾಗಿ ಹೋಗ್ರಿ, ನನಗೆ ಮಾತ್ರ ಹುಡುಗಿ ಬಿಲ್ಕುಲ್ ಇಷ್ಟ ಇಲ್ಲ. ನಾ ಹಿಂಗೆ ಮುಖ ಗಂಟು ಹಾಕೊಂಡು ಇರ್ತಾನೆ, ನಾ ಏನು ಮಾತಾಡೋದಿಲ್ಲ. ನಿನಗೆ ಬೇಕಾ ತಿಳಿದ್ ಮಾತಾಡ್ಕೊ.
ಮರ್ಯಾದೆ ಕೊಟ್ಟು ಮಾತಾಡು, ನಿನ್ನ ಗಂಡದಿನ್ನ ಏನು.
ನನಗೆ ಹೆಂಗೆ ಮಾತಾಡ್ಬೇಕು ಅನ್ನೋದು ಗೊತ್ತೈತಿ. ನನಗೆ ಕರ್ಕೊಂಬಂದು ಮೋಸ ಮಾಡಕತ್ತಿರಲ್ಲ, ನನಗೆ ಈ ದರ್ಬೇಶಿ ಮನೆಯಿಂದ ಏನು ತರ ನನ್ನ ಮಗಗೆ ಬೇಡ ಬೇಡ.
ಲೇ ವಿದ್ಯಿ, ಜಾಸ್ತಿ ಮಾತಾಡಕತ್ತಿ, ಕೊಟ್ಟೆ ಬಿಡ್ತೀನಿ. ಅಪ್ಪ ನಡಿ. ಮಗನ, ಹಿಂಗೆ ಮುಖ ಗಂಟು ಹಾಕೊಂಡು ಯಾಕದಿ? ಖುಷಿ ಖುಷಿ ಆಗಿರು, ನಕ್ಕೊಂತ ಹೋಗೋಣಪ್ಪ. ನಿಂಗೆ ನೋಡಿ ಹುಡುಗಿ ಇಷ್ಟ ಆದ್ರೆ ನೀನು ಒಪ್ಕೊ ಅಂತೆ. ಅಪ್ಪ, ನಂಗೆ ನೋಡೋದು ಬಿಡೋದು ಏನಿಲ್ಲ, ನಿನಗಿಷ್ಟ ಆದ್ರಷ್ಟು ಸಾಕು.
ನನ್ನ ಮಗು ಇಷ್ಟ ಅಲ್ಲ, ನನಗೂ ಇಷ್ಟ ಅಲ್ಲ, ಇವ್ರಿಗೆ ಬೇಕಾಗೈತೆ ಮೊದಲು. ಹ್ಞೂ, ಹೊಕ್ಕಾಡಕ್ಕೆ ಬೇಕಲ್ಲ.
ಇಲ್ಲೇ ಈಗ ನೋಡ, ಕಾಲಾಗಿ ನೋವು ಕೈಯಾಗ ಬರ್ತಾವ. ಏನಾರ ಬ್ಯಾರೆ ತಿಳ್ಕೊಂಡು ಮಾತಾಡ್ರೆ ಸರಿ ಇರೋದಿಲ್ಲ. ಜಾಸ್ತಿ ಮಾತಾಡಕತ್ತಿ ವಿದ್ಯಿ, ತಲೆ ಕೆಡಿಸ್ಬೇಡ. ಅಲ್ಲ, ನೀನು ಈ ರೀತಿ ಅನುಮಾನ ಪಿಶಾಚಿ ಅಂತ ಗೊತ್ತಿದ್ರೆ ನೀನು ಮದುವೆನ ಹಾಕಿರ್ಕಿಲ್ಲ. ಹಾಂ, ನಿನ್ನ ಮೇಲೆ ನಾನು ಇದೇ ರೀತಿ ಅನುಮಾನ ಪಟ್ರೆ, ನೀನು ಯಾರ ಜೊತೆನೋ ಮಾತಾಡಿದ್ರು ನಾನು ಅನುಮಾನ ಪಟ್ರೆ ಏನು ಮಾಡ್ತೀಯ? ಹಾಂ, ಯಾವಾಗೂ ಮಾತಾಡ್ತಿರ್ತೀಯಲ್ಲ ನಮ್ಮ ಸೋದರ ಮಾವ ಸೋದರ ಮಾವ ಅಂತ, ಅವನ ಜೊತೆ ಯಾಕೆ ನೀನು ಇಷ್ಟು ಹುಕ್ಕಾಡಿ ಮಾತಾಡ್ತೀಯ?
ಅಯ್ಯೋ, ಅವ ನಮ್ಮ ಸ್ವಂತ ಸೋದರ ಮಾವದಾನ, ಮಾತಾಡ್ತೇನೆ, ಅದ್ರಾಗೇನು ತಪ್ಪೈತಿ ಮಾವನ ಜೊತೆ ಮಾತಾಡೋದು?
ಹಂಗೆ ಒಡ ಹುಟ್ಟಿದ ತಂಗಿ ಇಲ್ಲದೇ ಇರ್ಬೋದು, ಆದ್ರೆ ನಾವು ಎಷ್ಟು ಆದರೂ ಅಣ್ಣ ತಂಗಿಗತೆ ನಡ್ಕೊಂಡೇವಿ. ಅವ್ರ ಗಂಡ ಇದ್ದಾಗ ನಂಗೆ ಭಾಳ ಸಹಾಯ ಮಾಡ್ಯಾನ, ಅದಕ್ಕೆ ನಾನು ಋಣಿಯಾಗಿದ್ದೇನೆ. ಅದನ್ನು ಬಿಟ್ಟು ಬೇರೆ ಯಾವುದೂ ಇಲ್ಲ. ಯಾವ ದೇವ್ರ ಮೇಲೆ ಪ್ರಮಾಣ ಮಾಡಂತೀಯ ಮಾಡ್ತೀನಿ.
ಏನಾದರೂ ಮಾಡ್ಕೊಂಡು ಹಾಳು ಬೈ ಬೀಳಿ.
ನೀನೇನೋ ಬರ್ತೀಯೋ ಇಲ್ಲೋ? ಹ್ಞೂ ಅಪ್ಪ, ಬರ್ತೀನಿ. ಮುಖ ಗಂಟು ತೆಗೆದು ಹಲ್ಲು ಕಿಸ್ಕೊಂತ ಈ ಬಂದಿತ್ತು ಚಲೋ. ಅದನ್ನು ಬಿಟ್ಟು ಮುಖ ಗಂಟು ಹಾಕೊಂಡು ಬಂದ್ರೆ ನಿಮ್ಮ ಅವ್ವಗೆ ಬೀಳೋ ಏಟು ನಿನಗೆ ಬೀಳ್ತಾವೆ. ಆಯಿತು, ಸಮಾಧಾನ ಆತಲ್ಲ, ನಡಿಯಪ್ಪ. ಅಯ್ಯೋ, ನನ್ನ ಹಣೆ ಬರಕ್ಕ ಒಬ್ಬ ಹೆಂಡತಿ ಮಕ್ಕಳ ನೆಟ್ಟಗೆ ಇಲ್ಲ ನೋಡು, ಸಾಕಾಗಿ ಹೋಗಿತ್ತು ನನಗೆ. ಹ್ಞೂ, ಬರ್ರಿನ. ಹ್ಞೂ.